ಯರಕೋಟೆ ಗ್ರಾಮದ ಅಭಿವೃದ್ಧಿಗೆ ಕಾಲ್ನಡಿಗೆ ಜನಜಾಥಾ ಮತ್ತು ರಥಯಾತ್ರೆ ಯರಕೋಟೆ ಗ್ರಾಮದ ಅಭಿವೃದ್ಧಿಗೆ ಕೇಂದ್ರ ರಾಜ್ಯ ಮತ್ತು ಸ್ಥಳೀಯ ಸರ್ಕಾರಗಳಿಂದ ವಿಶೇಷ ಪ್ಯಾಕೇಜ್ಗಾಗಿ ಒತ್ತಾಯ ಎರಕೋಟೆ ಗ್ರಾಮದಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ ವರವಿಗೆ ಪಾದಯಾತ್ರೆ ಚಿಂತಾಮಣಿ ಯರಕೋಟೆ ಗ್ರಾಮದ ಅಭಿವೃದ್ಧಿಗೆ ಕೇಂದ್ರ ರಾಜ್ಯ ಮತ್ತು ಸ್ಥಳೀಯ ಸರ್ಕಾರಗಳಿಂದ ವಿಶೇಷ ಪ್ಯಾಕೇಜ್ಗಾಗಿ ಘೋಷಣೆ ಮಾಡಬೇಕೆಂದು ಒತ್ತಾಯಿಸಿ ಸದರಿ ಯರಕೋಟೆ ಗ್ರಾಮದ ಮಂಜುನಾಥ್ ವಯ್ಯನ್ ಎಂಬುವರು ತಮ್ಮ ಗ್ರಾಮದಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ ವರವಿಗೂ ಪಾದಯಾತ್ರೆ ಹೊರಟಿದ್ದಾರೆ ಇಂದು ಯಾರಕೋಟೆ ಗ್ರಾಮದ ಶ್ರೀಗಂಗಮ್ಮ ದೇವಸ್ಥಾನದಿಂದ ನಾಲ್ಕು ದಿನಗಳ ಕಾಲ್ನಡಿಗೆ ಜನಜಾಥಾ ಮತ್ತು ರಥಯಾತ್ರೆ ಚಲೋ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ನಂತರ ಮಾತನಾಡಿದವರು ಯರಕೋಟೆ ಗ್ರಾಮದ ಬಗ್ಗೆ ಹಿರಿಯರಾದ ದೇವಗಂತ ನೀರಗಂಟಿ ಚಿಂತಪ್ಪನವರು ಹೇಳಿದ ಕಥೆಗಳಿಂದ ಮೂವತ್ತೆರಡು ವರ್ಷಗಳ ಕಾಲ ಒಂದು ಗ್ರಾಮದ ಅಭಿವೃದ್ಧಿಯ ಬಗ್ಗೆ ಅಧ್ಯಯನ ನೂರ ಐವತ್ತಾರು ಗ್ರಾಮಗಳ ಸಂಚಾರ ಯಾವುದೇ ರಾಜಕೀಯ ಅಧಿಕಾರವಿಲ್ಲದೆ ಸತತವಾಗಿ ಮೂವತ್ತೆರಡು ವರ್ಷಗಳಿಂದ ಎರಕೋಟೆ ಗ್ರಾಮದಲ್ಲಿ ವಿವಿಧ ಅಭಿವೃದ್ಧಿ ಕೆಲಸ ಕಾರ್ಯಕ್ರಮಗಳ ಅನುಭವದಿಂದ ಐವತ್ತು ವರ್ಷಗಳಲ್ಲಿ ಕಾಣದೇ ಇರುವ ಗ್ರಾಮದ ಅಭಿವೃದ್ಧಿ ಕೆಲಸ ಕಾರ್ಯಕ್ರಮಗಳನ್ನು ಕೇವಲ ಐದು ವರ್ಷಗಳಲ್ಲಿ ಒಂದು ಪ್ರಯೋಗದ ರೀತಿಯಲ್ಲಿ ಇಡೀ ರಾಜ್ಯಕ್ಕೆ ಮಾದರಿಯಾಗುವ ರೀತಿಯಲ್ಲಿ ಮಹಾತ್ಮ ಗಾಂಧೀಜಿ ಕಂಡ ಕನಸು ಗ್ರಾಮ ಸ್ವರಾಜ್ಯಕ್ಕೆ ಮಾದರಿಯಾಗಿ ಅಭಿವೃದ್ಧಿ ಮಾಡಲು ಒತ್ತಾಯಿಸಿ ಈಗಾಗಲೇ ಎರಡು ಸಾವಿರದ ಹದಿನಾಲ್ಕರಿಂದ ರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಹಲವಾರು ಮನವಿ ಪತ್ರಗಳನ್ನು ನೀಡಲಾಗಿದ್ದು ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಹೇಳಿದ ಅವರು ಯರಕೋಟೆ ಶ್ರೀ ಗಂಗಮ್ಮ ದೇವಸ್ಥಾನ ಯರಕೋಟೆಗೆ ಮಾತ್ರ ಸೀಮಿತವಲ್ಲ ಇಡೀ ಕರ್ನಾಟಕ ಆಂಧ್ರ ಪ್ರದೇಶ ತಮಿಳುನಾಡು ಕೇರಳ ಮತ್ತಿತರರ ಸಾವಿರಾರು ಭಕ್ತಾದಿಗಳಿಗೆ ಸೀಮಿತ ಇದಕ್ಕಾಗಿ ಎರಕೋಟೆ ಗ್ರಾಮದ ಅಭಿವೃದ್ಧಿಗೆ ಕೇಂದ್ರ ರಾಜ್ಯ ಮತ್ತು ಸ್ಥಳೀಯ ಸರ್ಕಾರಗಳಿಂದ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಬೇಕು ಯರಕೋಟೆ ಗ್ರಾಮದಲ್ಲಿ ಉದ್ಯೋಗ ಖಾತರಿ ಯೋಜನೆ ಪ್ರಾರಂಭವಾದಾಗಿನಿಂದ ಲಕ್ಷಾಂತರ ಹಣ ಅಕ್ರಮವಾಗಿದ್ದು ಇದರ ಸಂಪೂರ್ಣ ತನಿಖೆಯಾಗಿ ಗ್ರಾಮಸ್ಥರು ವಲಸೆ ಹೋಗುವುದನ್ನು ತಡೆಗಟ್ಟಿ ಗ್ರಾಮದ ಮೂಲ ಸೌಕರ್ಯ ಅಭಿವೃದ್ಧಿ ಕೆಲಸಗಳಿಗೆ ಅವಕಾಶ ಮಾಡಿಕೊಡಬೇಕು ಸಕ್ರಮ ಅಕ್ರಮವಾಗುತ್ತಿದೆ ಅಕ್ರಮ ಸಕ್ರಮವಾಗಿ ಗ್ರಾಮ ಪಂಚಾಯಿತಿಯಲ್ಲಿ ಬಿಲ್ಲುಗಳನ್ನು ಮಾಡುತ್ತಿದ್ದಾರೆ ಇದನ್ನು ಪರಿಶೀಲಿಸಿ ಕೂಡಲೇ ತಪ್ಪಿತಸ್ಥರ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರನ್ನು ಕೆಲಸದಿಂದ ಅಮಾನತು ಮಾಡಬೇಕಾಗಿ ಹೇಳಿದರು ಸರ್ ನನ್ನ ಹೆಸರು ಮಂಜುನಾಥ್ ವಯ್ಯನ್ ಅಂತೇಳಿ ಏರ್ಕೋಟೆ ಗ್ರಾಮ ಮುರುಘುಮಲ್ಲಾ ಪಂಚಾಯಿತಿ ಚಿಂತಾಮಣ ತಾಲೂಕು ಚಿಕ್ಕಬಳ್ಳಾಪುರ ಜಿಲ್ಲೆ ನಾನು ಒಬ್ಬ ಸಾಮಾನ್ಯ ಬಡ ಕುಟುಂಬದ ಒಂದು ರೈತ ವರ್ಗ ಕುಟುಂಬಕ್ಕೆ ಸೇರಿದವನು ನಾನು ಈಗಾಗಲೇ ಮೂವತ್ತೆರಡು ವರ್ಷಗಳ ಕಾಲ ಒಂದು ಗ್ರಾಮದ ಅಭಿವೃದ್ಧಿ ಮಾಡಬೇಕು ಮಹಾತ್ಮ ಗಾಂಧೀಜಿ ಅವರ ಹೇಳಿದಂಥ ಒಂದು ಕಣ್ಸಂಥ ಇದು ಗ್ರಾಮ ಸ್ವರಾಜ್ಯ ಮಾಡಬೇಕು ಹೇಳಿಬಿಟ್ಟು ನಾನು ಸತತವಾಗಿ ಮೂವತ್ತೆರಡು ವರ್ಷಗಳ ಕಾಲ ಸಾರ್ವಜನಿಕರ ಸಹಾಯ ಪಡೆದು ಮತ್ತು ಕೆಲವು ಜನಪ್ರತಿನಿಧಿಗಳ ಮತ್ತು ಭಕ್ತಾದಿಗಳ ಎರಕೋಟೆ ಗಂಗಮ್ಮ ದೇವಿಯ ಭಕ್ತಾದಿಗಳ ಸಹಕಾರದಿಂದ ನಾನು ಈಗಾಗಲೇ ಮೂವತ್ತೆರಡು ವರ್ಷಗಳ ಕಾಲ ಸೇವೆ ಮಾಡಿದ್ದೀನಿ ಈ ಒಂದು ಸೇವೆಯ ಪ್ರತಿಫಲದಿಂದ ಎರಕೋಟೆ ಒಂದು ಯಾತ್ರಾ ಸ್ಥಳಕ್ಕೆ ಮಾದರಿಯಾಗಿದೆ ಇವತ್ತು ನಾನು ತಾಳ್ನಾಡಿಗೆ ಜಾಥಾ ಮಾಡಬೇಕಂತ ಉದ್ದೇಶ ಇಷ್ಟೇ ನಾನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಂದು ಗ್ರಾಮ ಅಭಿವೃದ್ಧಿ ಮಾಡಬೇಕು ಒಂದು ರಾಷ್ಟ್ರ ಮಟ್ಟದಲ್ಲಿ ಮಾದರಿ ಆಗಬೇಕು ಗ್ರಾಮ ಅಂತ ಒಂದು ಚಿಕ್ಕ ವಯಸ್ಸಿನದಲ್ಲೇ ನನ್ನ ತನಸು ನಾನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಸಮಗ್ರ ಗ್ರಾಮಗಳ ಅಜೆಂಡಾ ಕಾರ್ಯಸೂಚಿ ಎಂಬ ಪುಸ್ತಕವನ್ನು ಬರೆದು ನಾನು ಮೂರು ದಿನಗಳ ಕಾಲ ತಾಲ್ನಾಡಿಗೆ ಜಾಥಾ ಮುಖಾಂತರ ಇವತ್ತು ಏನು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯರವರಿದ್ದಾರೋ ಆವತ್ತು ಅವರೇ ಇದ್ದಿದ್ದು ನಾನು ಅವರ ಕಚೇರಿಗೆ ನೀಡಿದ್ದೆ ಯಾವುದೇ ಪ್ರತಿಫಲ ಬರಲಿಲ್ಲ ಮತ್ತು ನಾನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಮತ್ತೆ ಏನು ಕೋಲಾರ ಲೋಕಸಭಾ ಸದಸ್ಯರು ಇದು ಚಿ ಇದು ಚಿಕ್ಕಬಳ್ಳಾಪುರ ಲೋಕಸಭಾ ಸದಸ್ಯರು ಕೆ ದೇಶದ ಪ್ರಧಾನಮಂತ್ರಿಗಳಿಗೆ ಕೇಂದ್ರಾಭಿವೃದ್ಧಿ ಸಚಿವರಿಗೆ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಡಾಕ್ಟರ್ ಎಮ್ ಸಿ ಸುಧಾಕರಣ್ಣನವರಿಗೆ ಮತ್ತು ಕೆ ಎಚ್ ಮುನಿಯಪ್ಪ ಈ ಥರ ಆರು ಜನ ಒಟ್ಟಾಗಿ ಹತ್ತು ಜನ ಮಂತ್ರಿಗಳಿಗೆ ನಾನು ಮನವಿ ಪತ್ರಗಳು ಕೊಟ್ಟೆ ಇದುವರೆಗೂ ಯಾವುದೇ ರೀತಿಯಾದಂಥ ಒಂದು ಉತ್ತರ ಬಂದಿಲ್ಲ ಇದು ತುಂಬ ನೋವಾಗಿದೆ ಒಂದು ಕಾರಣ ಮತ್ತು ಇವತ್ತು ಎರಕೋಟೆ ಒಂದು ಯಾತ್ರಾ ಸ್ಥಳವಾಗಿರಿಂದ ದೇಶದ ಮೂಲೆ ಮೂಲೆಗಳಿಂದ ಪ್ರವಾಸಿಗರು ಹೆಚ್ಚಾಗಿ ಬರ್ತಾ ಇದೆ ಇವತ್ತು ಅವ್ರು ಕೊಡೋ ಅಂಥ ಅನುದಾನಗಳು ಸಾಕಾಗಿಲ್ಲ ಈ ಒಂದು ಉದ್ದೇಶದಿಂದ ನಾನು ಇನ್ನೂ ಎರಕೋಟೆ ಗ್ರಾಮಕ್ಕೆ ಹೆಚ್ಚಿನ ರೀತಿಯಾದಂಥ ವಿಶೇಷ ಪ್ಯಾಕೇಜ್ ಅನುದಾನ ಬರಬೇಕು ಮತ್ತು ನಮ್ಮ ದೇಶದಲ್ಲಿರುವಂಥ ಪ್ರತಿಯೊಂದು ಗ್ರಾಮವೂ ಹೆಚ್ಚಿನ ಮಹಾತ್ಮ ಗಾಂಧೀಜಿಯವರ ಕಂಡಂಥ ಒಂದು ಕನಸು ಗ್ರಾಮ ಸ್ವರ ಆಗಬೇಕಂತ ಒಂದು ಆಸೆಯಿಂದ ನಾನು ಇವತ್ತು ಸಾರ್ವಜನಿಕವಾಗಿ ಸರ್ಕಾರಕ್ಕೆ ಮುಗಿಸ್ಬೇಕು ಅನ್ನೋವಂಥ ನೋವಿಂದ ನಾನು ಬರ್ತಾ ಇದ್ದೀನಿ ಸರ್ ಇಲ್ಲಿಂದ ನಮ್ಮ ದೇವಸ್ಥಾನದಿಂದ ಮತ್ತು ನಾನು ಫ್ರೀಡಮ್ ಪಾರ್ಕ್ಗೆ ತಲುಪ್ತಾ ಇದ್ದೀನಿ ಶುಕ್ರವಾರ ಹತ್ತರಿಂದ ಸಂಜೆ ಐದು ಗಂಟೆವರೆಗೂ ನನಗೆ ಅನುಮತಿ ಕೊಟ್ಟಿದ್ದಾರೆ ಆವತ್ತು ಸಾರ್ವಜನಿಕವಾಗಿ ನನ್ನ ಸರ್ಕಾರದ ಮುಂದೆ ನನ್ನ ನೋವನ್ನು ವ್ಯಕ್ತಪಡಿಸಬೇಕು ಸಾರ್ವಜನಿಕರಿಗೂ ಗೊತ್ತಾಗಬೇಕು ಮತ್ತು ಸರ್ಕಾರಕ್ಕೂ ಗೊತ್ತಾಗಬೇಕು ಇಲ್ಲಿ ಈ ವಿಶೇಷತೆ ಏನಂದರೆ ನಾನು ಒಬ್ಬ ಉನ್ನತ ಶಿಕ್ಷಣವನ್ನು ಕಳ್ಕೊಳ್ಳೋಂಥ ಒಬ್ಬ ಬಡ ವಿದ್ಯಾರ್ಥಿ ನಾನು ಆ ವಿದ್ಯಾರ್ಥಿಯಿಂದ ನಾನು ಒಂದು ಇವತ್ತು ಮೂವತ್ತೆರಡು ವರ್ಷ ಸೇವೆ ಮಾಡಿ ಇವತ್ತು ಇದರ ಒಂದು ಅನುಭವದಿಂದ ನಾನು ಈ ಮಹಾತ್ಮ ಗಾಂಧೀಜಿಯವರನ್ನು ಕನಸು ಗ್ರಾಮ ಸ್ವರಾಜ್ಯವನ್ನು ನಾನು ಕೇವಲ ಒಂದು ಪ್ರಯೋಗದ ರೀತಿಯಲ್ಲಿ ಒಂದು ರಾಜ್ಯಕ್ಕೆ ಮಾದರಿಯಾಗಿ ಒಂದು ಹಳ್ಳಿಯಲ್ಲಿ ಅಭಿವೃದ್ಧಿ ಮಾಡಿ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಪತ್ರಗಳು ಕೊಟ್ಟರು ಇದು ಪ್ರಯೋಜನವಾಗ್ತಾ ಇಲ್ಲ ಇದು ತುಂಬ ನೋವಾಗಿದೆ ನಾನು ಈಗಾಗಲೇ ಮೂವತ್ತೆರಡು ವರ್ಷ ಕೆಲಸ ಮಾಡಿದ್ದೀನಿ ಮತ್ತು ನಾನು ಕೇವಲ ಐದು ವರ್ಷದಲ್ಲಿ ಒಂದು ನಾನು ಒಂದು ನನ್ನದೇ ಆದಂಥ ಒಂದು ಅಧ್ಯಯನದ ಮುಖಾಂತರ ನಾನು ಇವಾಗ ಈಗಾಗಲೇ ನೂರ ಐವತ್ತಾರು ಗ್ರಾಮಗಳ ಸಂಚಾರ ಮಾಡಿದ್ದೀನಿ ಮೂವತ್ತೆರಡು ವರ್ಷಗಳ ಇದು ಮಾಡಿದ್ದೀನಿ ನಮ್ಮಂಥ ಇವತ್ತಿನ ರಾಜಕೀಯ ವ್ಯವಸ್ಥೆಯಲ್ಲಿ ಈ ಪರಿಸ್ಥಿತಿ ಪರಿಸ್ಥಿತಿಯಲ್ಲಿ ನಮ್ಮಂಥ ಬಡವರು ಒಂದು ಗ್ರಾಮ ಪಂಚಾಯತಿ ಸದಸ್ಯರಾಗಲು ಸಾಧ್ಯ ಇಲ್ಲ ನಮ್ಮ ಹತ್ರ ಹಣ ಇಲ್ಲ ಈ ಒಂದು ನೋವಾಗಿದೆ ಇವತ್ತು ಏನು ನಮ್ಮ ಮುರುಘಮಾಲ ಗ್ರಾಮ ಪಂಚಾಯಿತಿಯಲ್ಲಿ ಇಡೀ ತಾಲೂಕಲ್ಲಿ ಎಲ್ಲೂ ನಡೆದ ನಡೀತಾ ಇಲ್ಲ ಈ ಒಂದು ಅಕ್ರಮ ಏನು ನರೇಗಾ ಯೋಜನೆಯಲ್ಲಿ ಅಕ್ರಮ ಇವತ್ತು ನನಗೆ ತನಿಖೆ ಆಗುತ್ತೆ ನಮಗೆ ತೊಂದರೆ ಅಂತ ಏಕೈಕ ಒಂದು ಉದ್ದೇಶದಿಂದ ಅಲ್ಲಿರುವಂಥ ಪಿ ಅವರು ಮತ್ತು ಕೆಲವು ಸಿಬ್ಬಂದಿ ವರ್ಗದವರು ಇವತ್ತು ನನ್ನ ಜೊತೆಗೆ ಏನು ಜನ ಸೇರಬಾರ್ದು ಇವನ ಮುಖಭಂಗ ಆಗಬೇಕು ಪಾದಯಾತ್ರೆ ಮುಖಭಂಗ ಆಗಬೇಕು ಅಂತೇಳಿಬಿಟ್ಟು ಒಂದು ಅವರು ಇರುವಂಥ ಕುಮ್ಮಕ್ಕಿಂದ ಅವ್ರು ಮಾ ಆಡ್ತಾ ಇರುವಂಥ ಕುಮ್ಮಕ್ಕಿಂದ ಅವರು ಮಾಡ್ತಾ ಇರುವಂಥ ಅಕ್ರಮಗಳಿಂದ ಇವತ್ತು ನಮ್ಮಂಥ ಯುವಕರು ಇವತ್ತು ಸಮಾಜದಲ್ಲಿ ಬೆಳಿಬಾರ್ದು ಬೆಳೆಸಬಾರ್ದು ಅಂತ ಇದ್ದಾರೆ ಇದು ಸಾಧ್ಯ ಇಲ್ಲ ಅವರು ಎಷ್ಟೇ ಕುತಂತ್ರಗಳು ಮಾಡಿದ್ರೂ ಇವತ್ತು ಒಂಟಿ ಆಗಿ ನಾನು ಹೋಗಿ ಅಲ್ಲಿ ಫ್ರೀಡಂ ಪಾರ್ಕ್ವಾಗಿ ನಾನು ಕೂರ್ತೀನಿ ಇದು ಸಾರ್ವಜನಿಕರು ನೋಡಬೇಕು ನಮ್ಮ ನೋವು ಅಧಿಕಾರಿಗಳು ನೋಡಬೇಕು ಇವತ್ತು ಮುಖ್ಯಮಂತ್ರಿಗಳಿಗೂ ನೋಡಬೇಕು ಇವತ್ತು ನಾನು ಈ ಒಂದು ನಿಮ್ಮ ಚಾನೆಲ್ ಮುಖಾಂತರ ನಾನು ಈಗಾಗಲೇ ಅವರು ನಾನು ಮಾಡಿರುವಂಥ ಕೆಲಸಗಳು ಅವ್ರಿಗೆ ಗೊತ್ತಿದೆ ನೋಡಿದ್ದಾರೆ ಎರಡು ಸಾವಿರದ ಹದಿನೆಂಟರಲ್ಲಿ ಎರಕೋಟೆ ಶ್ರೀ ಗಂಗಮ್ಮ ನೂರು ವರ್ಷಗಳಲ್ಲಿ ಕಳೆದಂಥ ಒಂದು ರಥಚಕ್ರಗಳಿಗೆ ಪೂಜೆ ಮಾಡಿಸಿದ್ದು ಅವ್ರ ಕೈಯಲ್ಲಿ ಮತ್ತು ಎರಡು ಸಾವಿರದ ಹತ್ತರಲ್ಲಿ ಇಡೀ ಒಂದು ರಾಜ್ಯಕ್ಕೆ ಮಾದರಿ ಆಗುವಂಥ ಒಂದು ರಥದ ಜಾತ್ರೆಯನ್ನು ಮಾಡಿಸಿದ್ದು ಅವ್ರ ಕೈಯಲ್ಲಿ ಈಗಾಗಲೇ ಅವ್ರಿಗೆ ಎಲ್ಲ ಮಾಹಿತಿ ಗೊತ್ತಿದೆ ಗೊತ್ತಿದೆ ಇವತ್ತು ಅವರು ನಾನು ಫ್ರೀಡಮ್ ಪಾರ್ಕ್ ತಲುಪುವಷ್ಟಿಗೆ ಏನು ನಮ್ಮ ಮುಖ್ಯಮಂತ್ರಿ ಅವರ ಜೊತೆ ಚರ್ಚೆ ಮಾಡಿ ಮೂವತ್ತೆರಡು ವರ್ಷ ಸೇವೆ ಮಾಡಿದಂಥ ನಮ್ಮ ಕ್ಷೇತ್ರದ ಒಬ್ಬ ಬಡವ ಯುಗ್ ಯುವಕ ಈಗಾಗಲೇ ಉನ್ನತ ವಿದ್ಯಾಭ್ಯಾಸ ಮುಗಿಸ್ಕೊಂಡು ಇದು ಕಳ್ಕೊಂಡಿದ್ದಾನೆ ಈ ಹುಡುಗನಿಗೆ ಒಂದು ಗ್ರಾಮದ ಸೇವೆ ಒಂದು ಸೇವೆಗೆ ಅವಕಾಶ ಮಾಡಿ ಒಂದು ವಿಶೇಷ ಪ್ಯಾಕೇಜ್ ಮುಖಾಂತರ ಕೊಟ್ಟಿದ್ದೆ ಆದರೆ ಇಡೀ ರಾಜ್ಯಕ್ಕೆ ಮಾದರಿಯಾಗುವಂಥ ಮಾದರಿ ಗ್ರಾಮವನ್ನು ಮಾಡ್ತದೆ ಅಂತ ನಮಗೂ ನಂಬಿಕೆ ಇದೆ ಅಂತ ಹೇಳಿಬಿಟ್ಟು ನಾನು ಅವ್ರ ಹತ್ರ ಮನವಿ ಮಾಡ್ಕೊಳ್ತೀನಿ ಇದು ಯಾವುದೇ ರೀತಿಯಾದಂಥ ಒಂದು ಹೆಸರು ಬರಬೇಕು ಒಂದು ಏನೋ ಒಂದು ಇದಕ್ಕೆ ನಾವು ಮಾಡ್ತಾ ಇಲ್ಲ ಒಂದು ದೇಶದ ಪ್ರತಿಯೊಬ್ಬೊಂದು ಒಂದು ಗ್ರಾಮವೂ ಅದು ಅಭಿವೃದ್ಧಿ ಆಗಬೇಕು ಅದರ ಜೊತೆಗೆ ಎರಕೋಟೆಗೆ ಹೆಚ್ಚಿನ ಪ್ರವಾಸಿಗರು ಬರೋದರಿಂದ ವಿಶೇಷ ಪ್ಯಾಕೇಜು ಅವರ ಸರ್ಕಾರದಿಂದ ಗಣ ಸರ್ಕಾರದಿಂದ ಕೊಡಬೇಕು ಅಂತ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ ಒಬ್ಬ ಗ್ರಾಮ ಪಂಚಾಯಿತಿ ಸದಸ್ಯರಿಂದ ಏನು ಸ್ಥಳೀಯ ಸರ್ಕಾರದ ಯೋಜನೆಗಳ ಜೊತೆಗೆ ಏನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಅನಸ ಅನುದಾನಗಳನ್ನು ಸಮರ್ಪಕವಾಗಿ ಪ್ರತಿಯೊಬ್ಬ ವ್ಯಕ್ತಿಯು ಅದನ್ನು ಉಪಯೋಗಿಸ್ಕೊಂಡು ಕೆಲಸ ಮಾಡಿದ್ರೆ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರಿಂದ ಆ ಗ್ರಾಮದಲ್ಲಿ ನೂರಾರು ಕೆಲಸಗಳು ಮಾಡಲು ಸುಲಭ ಸಾಧ್ಯ ಆಗ್ತದೆ ಇದು ಪ್ರತಿಯೊಂದು ಪಂಚಾಯಿತಿಯ ಗ್ರಾಮ ಪಂಚಾಯತಿಯಿಂದ ಸದಸ್ಯರಿಂದ ಸಾಧ್ಯ ಈ ಒಂದು ಯೋಜನೆಗಳು ಪಿ ಡಿ ಒ ಅಧಿಕಾರಿಗಳು ಹೇಳ್ತಾ ಇಲ್ಲ ಅರಿವು ಮೂಡಿಸ್ತಾ ಇಲ್ಲ ಅಲ್ಲಿ ಇಡುವಂಥ ಸ್ಥಳೀಯ ಜನರಿಗೆ ನರೇಗಾ ಇದರಲ್ಲಿ ಅಕ್ರಮ ನಡೀತಾ ಇದೆ ಇವತ್ತು ಪಿ ಡಿ ಒಗಳೇ ಕ್ಲಾಸ್ ಒನ್ ಕಾಂಟ್ರಾಕ್ಟ್ ಆಗಿದ್ದಾರೆ ಅಲ್ಲಿರುವಂಥ ಸಿಬ್ಬಂದಿ ವರ್ಗದವರೇ ಕಾಂಟ್ರಾಕ್ಟರ್ ಮತ್ತು ಸಿಬ್ಬಂದಿ ವರ್ಗದಲ್ಲಿ ಎರಡೂ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಇದು ನೋವಾಗಿದೆ ಇದು ಎಲ್ಲಿ ತನಿಖೆ ಆಗುತ್ತೋ ಎಲ್ಲಿ ನಮಗೆ ನಮಗೆ ಅಪ್ರಚಾರ ಆಗುತ್ತೋ ಅನ್ನೋವಂಥ ರೀತಿಯಲ್ಲಿ ಇವರು ಕೆಲಸ ಮಾಡ್ತಾಯಿದ್ದಾರೆ ಅವ್ರು ಮಾಡಲಿ ಸಂತೋಷ ಇದು ಸಾರ್ವಜನಿಕವಾಗಿ ನಾನು ಒಬ್ಬನೇ ಆಗಿದೆ ಅವರು ಇವತ್ತು ಕುತಂತ್ರ ಮಾಡ್ತಾ ಇದ್ದಾರೆ ನನ್ನ ಜೊತೆಗೆ ಬರೋ ಮನಸ್ಸು ಜ ಹಳ್ಳಿ ಜನಕ್ಕೆ ಬರಬೇಕಂತ ಮನಸ್ಸಿದ್ರೂ ಅವರು ಮಾಡ್ತಾ ಇರುವಂಥ ಕುತಂತ್ರಗಳಿಂದ ಜನ ಬರೋಕ್ಕೆ ಆಗ್ತಾಯಿಲ್ಲ ಎನ್ ಆರ್ ಬಜಾರ್ಗೆ ಈಗಾಗಲೇ ಭೇಟಿ ನೀಡಿ ಐವತ್ತರಿಂದ ರಿಂದ ಎಪ್ಪತ್ತು ಪರ್ಸೆಂಟ್ ರಿಯಾಯಿತಿ ಪಡೆಯಿರಿ ಇದು ನೂತನವಾಗಿ ಪ್ರಾರಂಭವಾಗಿರುವ ಮನೆ ಗೃಹೋಪಯೋಗಿ ವಸ್ತುಗಳ ಸಿಗುವ ಶಾಪ್ ಇದು ಎಲ್ಲಿಂತಿರಾ ಇಂದೇ ಭೇಟಿ ನೀಡಿ ಚಿಂತಾಮಣಿ ನಗರದ ಆರ್ ಕೆ ನರ್ಸಿಂಗ್ ಹೋಮ್ ಹತ್ತಿರ ಡಿಎಫ್ಸಿ ಬ್ಯಾಂಕ್ ನಾಲ್ಕನೇ ಅಡ್ಡ ರಸ್ತೆ ಕೆಆರ್ ಎಕ್ಸ್ಟೆನ್ಷನ್ ಚಿಂತಾಮಣಿ ಈ ಅಂಗಡಿಯಲ್ಲಿ ಮನೆಗೆ ಉಪಯೋಗಿಸುವ ಎಲ್ಲಾ ವಸ್ತುಗಳು ಐವತ್ತರಿಂದ ರಿಂದ ಎಪ್ಪತ್ತರಷ್ಟು ಡಿಸ್ಕೌಂಟ್ ಅಲ್ಲಿ ಆಫರ್ ನೀಡಲಾಗುತ್ತಿದೆ ಈ ಅಂಗಡಿಗೆ ಒಂದು ಬಾರಿ ಭೇಟಿ ನೀಡಿದರೆ ಮತ್ತೆ ಮತ್ತೆ ಭೇಟಿ ನೀಡಬಹುದು ಅಡುಗೆ ಮನೆಯಲ್ಲಿ ಉಪಯೋಗಿಸುವ ಗೃಹೋಪಯೋಗಿ ವಸ್ತುಗಳು ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ಸ್ ಮತ್ತು ಹೆಂಗಸರ ಗಂಡಸರ ಮತ್ತು ಮಕ್ಕಳ ಬಟ್ಟೆ ಸಹ ಸಿಗುತ್ತದೆ ಯಾವುದೇ ವಸ್ತು ಕೊಂಡುಕೊಂಡರೆ ಐವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ಎನ್ ಆರ್ ಬಜಾರ್ಗೆ ಒಂದು ಸರಿ ಭೇಟಿ ನೀಡಿ ನೋಡಿ